ನಮ್ಮ ಜನಪ್ರಿಯ ನಾಯಕರು, ಸಾಮಾಜಿಕ ನ್ಯಾಯದ ಅಧಿಕಾರರು, ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಮಾನ್ಯ ನಂಜೇಗೌಡ ಅಣ್ಣನವರೇ, ಇವತ್ತು ಸಾಮಾಜಿಕ ನ್ಯಾಯ ಅಂದರೆ ನಂಜೇಗೌಡ ಸಾಹೇಬರು, ನಂಜೇಗೌಡ ಸಾಹೇಬ್ರಂದರೆ ಸಾಮಾಜಿಕ ನ್ಯಾಯ. ಏನು ನಮ್ಮ ಸಂತೋಷ್ ಅವರು ಹೇಳಿದ್ದಾರೆ, ಅದನ್ನು ನಾನು ಅನುಮೋದಿಸುತ್ತಾ ನಾನು ಸೋಮವಾರ ಅಥವಾ ಮಂಗಳವಾರ ನಿಮ್ಮನ್ನೆಲ್ಲ ಕರೆದು ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಅವತ್ತು ಯಾವನ್ ಯಾವನ್ ಮಾತಾಡಿದಾನೋ, ಯಾವನ್ ಯಾವನ್ ಮುಂದೆ ಮಾತಾಡ್ತಾನೋ ಅವ್ರಿಗೆಲ್ಲ ನಾನು ಉತ್ತರವನ್ನು ನಾನು ನಮ್ಮ ಸಂತೋಷ ಕೊಡ್ತೀವಿ ಅಂತ ಈ ಮುಖಾಂತರ ಪಬ್ಲಿಕ್ನಲ್ಲೇ ನಾವು ಮಾತಾಡ್ತೀವಿ. ಘಂಟಾಘೋಷವಾಗಿ ಯಾರ್ಯಾರು ಬಚ್ಚಲು ಬಾಯಿ ಇಟ್ಕೊಂಡು ಮಾತಾಡಿದಾರೋ ಅವ್ರಿಗೆ ನಾವು ಉತ್ತರ ಸೋಮವಾರ ಅಥವಾ ಮಂಗಳವಾರ ಕೊಡ್ತೀವಿ ಅಂತ ಹೇಳ್ತಾ, ನೀವು ಸತ್ಯ, ನ್ಯಾಯ, ನೀತಿ, ಧರ್ಮ ಇದ್ರ ಮೇಲೆ ಇದ್ದೀರಿ, ಇದ್ರ ಮೇಲೆ ಆಡಳಿತ ನಡೆಸ್ತಾ ಇದ್ದೀರಿ. ಜಾತಿ, ಧರ್ಮ ಇವನ್ನ ಬಿಟ್ಟು ಪಕ್ಷಾತೀತವಾಗಿ, ಜಾತ್ಯಾತೀತವಾಗಿ, ಧರ್ಮಾತೀತವಾಗಿ ರಾಜಕೀಯವನ್ನು ಮಾಡ್ತಾ ಇರ್ತಕ್ಕಂಥ ನಿಮಗೆ ಯಾವತ್ತೂ ಈ ತಾಲೂಕಿನಲ್ಲೇ ಹಿನ್ನಡೆ ಆಗಲ್ಲ. ಜನ ನಿಮ್ಮನ್ನ ಹಿನ್ನಡೆ ಆಗೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನಾವು ನಮ್ಮ ಕೈಯಲ್ಲಾದಷ್ಟು ಹಗಲು ರಾತ್ರಿ ಶ್ರಮ ವಹಿಸಿ ನಿಮಗೆ ಊರ್ಗೋಲಾಗಿದ್ದು ನಾವು ನಿಮಗೆ ನಾವು ಮುಂದಿನ hat trick M L A ಸಾಹೇಬರು ಅಂತ ಈ ರಾಜ್ಯದಲ್ಲಿ ಬಿರುದು ಬರೋ ಹಾಗೆ ನಾವು ಹಗಲು ರಾತ್ರಿ ದುಡಿತೀವಿ ಅಂತ ಹೇಳ್ತಾ ನಾನು ಆವಾಗಲೇ ಹೇಳಿದ್ದೀನಿ. ನಾನು ಒಬ್ಬನು ಏನೋ ಬಾಯಿದೆ ಅಂತ ಬಚ್ಚಲು ಬಾಯಲ್ಲಿ ಮಾತಾಡಿದ್ರೆ ಯಾವನು ಇಲ್ಲಿ ಕೇರ್ ಮಾಡೋದಿಲ್ಲ. ಸಾಹೇಬರು ಯಾಕೆ ಮಾತಾಡಿಲ್ಲ ಅಂದ್ರೆ ತುಂಬಿದ ಕೊಡ ಯಾವತ್ತೂ ತುಳ್ಕೋದಿಲ್ಲ. ಅದಕ್ಕೋಸ್ಕರ ಬಹಳ ಮೌನವಾಗಿ ಎಲ್ಲವನ್ನ ಸಹಿಸಿಕೊಂಡು ಹೊಟ್ಟೆಯಲ್ಲಿ ಹಾಕೊಂಡಿದ್ದಾರೆ. ಅವರ ಬೂಟಿಗೂ ಅವರ ಬೂಟಿಗೂ ಸರಿ ಸಮಾನ ಇಲ್ಲದೆ ಯಾವನಾದ್ರೂ ಮಾತಾಡಿದ್ರು ಅದನ್ನ ಖಂಡಿಸ್ತೇವೆ, ಖಂಡಿಸ್ತೇವೆ. ನಿನ್ನ ಬೆದರಿಕೆಗಳಿಗೆ, ನಿನ್ನ ಇಲ್ಲ ಸಲ್ಲದ ಮಾತುಗಳಿಗೆ ನೀನು ಜಿಲ್ಲಾಧಿಕಾರಿಗಳ ಮೇಲೆ ಮಾತಾಡ್ತೀಯ, ರಕ್ಷಣಾಧಿಕಾರಿಗಳ ಮೇಲೆ ಮಾತಾಡ್ತೀಯ, ಪಕ್ಷ ಬಿಟ್ಟೋದ್ರ ಮೇಲೆ ಎಷ್ಟು ಇಷ್ಟವಾಗಿ ಮಾತಾಡ್ತೀಯ, ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಮಾತಾಡ್ತೀಯ. ಮುಂದೆ ನಿನಗೆ ಕಾನೂನಿನೊಳಗಡೆ ಯಾವ ಶಿಕ್ಷೆ ಆಗ್ಬೇಕು ಅದನ್ನ ಕೊಡಿಸೇ ತೀರ್ತೀವಿ. ನಿನಗೆ ಯಾವತ್ತೂ ಕೇರ್ ಮಾಡೋದಿಲ್ಲ, ಜ್ಞಾಪಕ ಇಟ್ಕೋಬೇಕು. ಮುಂದೆ ನಾವು ನೀನು ನೋಡ್ಬಿಡೋಣ ಅಂತೇಳಿ ಇವತ್ತು ಇಲ್ಲಿ ಈ ನಮ್ಮ ಗೋಪಾಲ್ ಅವರನ್ನು ಗುರುತಿಸಿ ಬಹಳಷ್ಟು ಅಲ್ಲಿ ಇರಿದ್ರೂ ಸಹ ಅದನ್ನು ನಮ್ಮ ಸಾಹೇಬರು ಸುವ್ಯವಸ್ಥಿತಿಗೆ ತಂದು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ, ರೈತರ, ಬಡವಗರ, ಕೂಲಿ ಕಾರ್ಮಿಕರ, ನಮ್ಮ ಸಮುದಾಯದವರ ಕಡೆಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ.